ಗ್ರಾಹಕರು ಅಂದ್ರೆ ಅಂಥ ಒಂದು ಘಟನೆ ಸಂಭವಿಸೇ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಜನರು ಕೂಡ ಬಂದಿರುವಂಥದ್ದು. ಮಾತಾಡ್ಸ್ತಾ ಹೋಗೋಣ. ಸರ್, ಇದೇ ರಾಮೇಶ್ವರಂ ಕೆಫೆಯಲ್ಲಿ ಒಂದು ವಾರದ ಹಿಂದೆ ಬಾಂಬ್ ಬ್ಲಾಸ್ಟ್ ಆಯಿತು, ಆತಂಕ ಆಯಿತು. ಸೊ ಮಾಲೀಕರಲ್ಲೂ ಕೂಡ ಗ್ರಾಹಕರು ಮತ್ತೆ ಬರ್ತಾರೋ ಇಲ್ವೋ, ಭಯ ಪಡ್ತಾರೋ ಅನ್ನುವಂಥದ್ದಿತ್ತು. ಸೊ ನೀವೊಬ್ರು ಗ್ರಾಹಕರಾಗಿ ಅವರಿಗೆ ಯಾವ ರೀತಿಯಾಗಿ ಮಾರಲ್ ಸ್ಟ್ರೆಂತ್ನ ಕೊಡ್ತಾ ಇದ್ದೀರಾ ಅಂತೇಳಿ?
ಇಲ್ಲ ಸರ್, ಇದು ಪ್ರತಿಯೊಬ್ಬರದ್ದು ಕರ್ತವ್ಯನೂ ಹೌದು. ಹಿಂಗಾಗಿದ ತಕ್ಷಣ ಅವರು ಮಾನಸಿಕವಾಗಿ ತುಂಬ ಕುಸಿದೋಗಿರ್ತಾರೆ. ಸೊ ಅವ್ರ ಜೊತೆಲಿ ನಿಲ್ಲಬೇಕಾಗಿರೋದು ನಮ್ಮ ಧರ್ಮ. ನಾನು ಆ್ಯಕ್ಚುಲಿ ನಾಗರಬಾವಿಯಿಂದ ಬಂದಿರೋದು ಇಲ್ಲಿಗೆ, ಒಂದು ತಿಂಡಿ ತಿನ್ನೋಕ್ಕೋಸ್ಕರ ಅಲ್ಲ. ತಿಂಡಿ ಅಲ್ಲೂ ಸಾಕಷ್ಟು ಹೋಟ್ಲುಗಳಿದ್ದಾವೆ, ಅಲ್ಲೂ ನಾನು ತಿಂಡಿ ತಿನ್ಬೋದಾಗಿತ್ತು. ಆದರೆ ಒಂದು ಮಾರಲ್ ಸಪೋರ್ಟ್ ಇದೆಯಲ್ಲ, ನಾವು ಜನ ಇವಾಗ ನಿಂತ್ಕೋಬೇಕಾಗಿರೋದು ಇವ್ರ ಜೊತೆಲಿ. ಇದನ್ನೆಲ್ಲ ಕೇರೆ ಮಾಡಲ್ಲ. ರಾಮೇಶ್ವರಂ ಅನ್ನೋದು ಬೆಂಗಳೂರಿಗೆ ಮಾತ್ರ ಗೊತ್ತಿತ್ತು, ಒಂದು 3-4 ಬ್ರಾಂಚ್ ಇರಬೇಕು, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಆದರೆ ಇದು ಡಾಕ್ಯುಮೆಂಟಲ್ಲಿ ಇರಲಿ. ಈ ರಾಮೇಶ್ವರಮ್ಮು ಇವತ್ತು ಭಾರತಾದ್ಯಂತ ಗೊತ್ತಾಗೋಯ್ತು, ವರ್ಲ್ಡ್ ಫೇಮಸ್ ಆಗೋಯ್ತು. ಇಂಡಿಯಾದಲ್ಲಿ ಇದೇ Rameshwaram Cafe ಇನ್ನೆಷ್ಟು ಓಪನ್ ಆಗುತ್ತೆ ನೋಡಿ. ಅವಾಗ ಏನು ಮಾಡ್ತಾರೆ ಇವರು? ಇಂಥ ಏಡಿ ಕೆಲಸ ಇದೆಯಲ್ಲ, ಇದನ್ನೆಲ್ಲ ಇಲ್ಲಿಗೆ ಸಾಕು ಮಾಡಬೇಕು.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಸಾಕು, ಇದೆಲ್ಲ ತುಂಬ ಆಯಿತು. ಇದಕ್ಕೆಲ್ಲ ಜಗ್ಗೋರು ಯಾರೂ ಇಲ್ಲ, ಬಗ್ಗೋರು ಯಾರೂ ಇಲ್ಲ. ಆ ಕಾಲ ಎಲ್ಲ ಹೋಯ್ತು, ಬಿಟ್ಟು ನೇರವಾದ ಬಾಳ್ಕೊಂಡು ಇದು ಮಾಡಬೇಕು. Thank you sir.
So ಇದು ಗ್ರಾಹಕರು ಕೂಡ ಹೇಳ್ತಿರುವಂಥ ಮಾತು. ಇಲ್ಲಿ ಗಮನಿಸ್ಬೋದು, ಅಂದ್ರೆ ಶಿವರಾತ್ರಿ ಹಬ್ಬದ ದಿನ ಇಲ್ಲಿ ವಿಶೇಷವಾದಂತಹ ಹೋಮ ಹವನ ಪೂಜೆ ಎಲ್ಲವೂ ಕೂಡ ನೆರವೇರುವಂಥದ್ದು. ಅದಾದ ಬಳಿಕವಾಗಿ ಇವತ್ತು ಬೆಳಿಗ್ಗೆ 6:30ರ ನಂತರ ರಾಷ್ಟ್ರಗೀತೆ ಹಾಡೋದ್ರ ಮೂಲಕವಾಗಿ ಕೆಫೆ ಆರಂಭ ಆಗಿರುವಂಥದ್ದು. ಸಿಬ್ಬಂದಿಗಳು ಇದಿಷ್ಟು ಮಾಲೀಕರಾಗಿರ್ಬೋದು, ಹಾಗೇನೆ ಗ್ರಾಹಕರು, ಅದ್ರ ಜೊತೆಗೆ ಇಲ್ಲಿ ಕೆಲಸ ಮಾಡ್ತಿರುವಂತಹ ಸಿಬ್ಬಂದಿಗಳ ಮಾತು. ಕ್ಯಾಮರಾ ಪರ್ಸನ್ ವಿಷ್ಣು ಜೊತೆ ರಾಚಪ್ಪ ನಾಯಕ್, TV9 Bengaluru. ಗ್ರಾಹಕರು ಅಂದ್ರೆ ಅಂಥ ಒಂದು ಘಟನೆ ಸಂಭವಿಸೇ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಜನರು ಕೂಡ ಬಂದಿರುವಂಥದ್ದು. ಮಾತಾಡ್ಸ್ತಾ ಹೋಗೋಣ. ಸರ್, ಇದೇ ರಾಮೇಶ್ವರಂ ಕೆಫೆಯಲ್ಲಿ ಒಂದು ವಾರದ ಹಿಂದೆ ಬಾಂಬ್ ಬ್ಲಾಸ್ಟ್ ಆಯಿತು, ಆತಂಕ ಆಯಿತು. ಸೊ ಮಾಲೀಕರಲ್ಲೂ ಕೂಡ ಗ್ರಾಹಕರು ಮತ್ತೆ ಬರ್ತಾರೋ ಇಲ್ವೋ, ಭಯ ಪಡ್ತಾರೋ ಅನ್ನುವಂಥದ್ದಿತ್ತು. ಸೊ ನೀವೊಬ್ರು ಗ್ರಾಹಕರಾಗಿ ಅವರಿಗೆ ಯಾವ ರೀತಿಯಾಗಿ ಮಾರಲ್ ಸ್ಟ್ರೆಂತ್ನ ಕೊಡ್ತಾ ಇದ್ದೀರಾ ಅಂತೇಳಿ?
ಇಲ್ಲ ಸರ್, ಇದು ಪ್ರತಿಯೊಬ್ಬರದ್ದು ಕರ್ತವ್ಯನೂ ಹೌದು. ಹಿಂಗಾಗಿದ ತಕ್ಷಣ ಅವರು ಮಾನಸಿಕವಾಗಿ ತುಂಬ ಕುಸಿದೋಗಿರ್ತಾರೆ. ಸೊ ಅವ್ರ ಜೊತೆಲಿ ನಿಲ್ಲಬೇಕಾಗಿರೋದು ನಮ್ಮ ಧರ್ಮ. ನಾನು ಆ್ಯಕ್ಚುಲಿ ನಾಗರಬಾವಿಯಿಂದ ಬಂದಿರೋದು ಇಲ್ಲಿಗೆ, ಒಂದು ತಿಂಡಿ ತಿನ್ನೋಕ್ಕೋಸ್ಕರ ಅಲ್ಲ. ತಿಂಡಿ ಅಲ್ಲೂ ಸಾಕಷ್ಟು ಹೋಟ್ಲುಗಳಿದ್ದಾವೆ, ಅಲ್ಲೂ ನಾನು ತಿಂಡಿ ತಿನ್ಬೋದಾಗಿತ್ತು. ಆದರೆ ಒಂದು ಮಾರಲ್ ಸಪೋರ್ಟ್ ಇದೆಯಲ್ಲ, ನಾವು ಜನ ಇವಾಗ ನಿಂತ್ಕೋಬೇಕಾಗಿರೋದು ಇವ್ರ ಜೊತೆಲಿ. ಇದನ್ನೆಲ್ಲ ಕೇರೆ ಮಾಡಲ್ಲ. ರಾಮೇಶ್ವರಂ ಅನ್ನೋದು ಬೆಂಗಳೂರಿಗೆ ಮಾತ್ರ ಗೊತ್ತಿತ್ತು, ಒಂದು 3-4 ಬ್ರಾಂಚ್ ಇರಬೇಕು, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಆದರೆ ಇದು ಡಾಕ್ಯುಮೆಂಟಲ್ಲಿ ಇರಲಿ. ಈ ರಾಮೇಶ್ವರಮ್ಮು ಇವತ್ತು ಭಾರತಾದ್ಯಂತ ಗೊತ್ತಾಗೋಯ್ತು, ವರ್ಲ್ಡ್ ಫೇಮಸ್ ಆಗೋಯ್ತು. ಇಂಡಿಯಾದಲ್ಲಿ ಇದೇ Rameshwaram Cafe ಇನ್ನೆಷ್ಟು ಓಪನ್ ಆಗುತ್ತೆ ನೋಡಿ. ಅವಾಗ ಏನು ಮಾಡ್ತಾರೆ ಇವರು? ಇಂಥ ಏಡಿ ಕೆಲಸ ಇದೆಯಲ್ಲ, ಇದನ್ನೆಲ್ಲ ಇಲ್ಲಿಗೆ ಸಾಕು ಮಾಡಬೇಕು.